ಕೋಲಾರ ಟಿಕೆಟ್ ಬಿಕ್ಕಟ್ಟು ಕಾಂಗ್ರೆಸ್ ಪಾಳ್ಯದಲ್ಲಿ ಬಗೆಹರಿತಾ ಇಲ್ಲ. ಹೀಗಾಗಿ ರಾತ್ರಿ 8 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಅಸಮಾಧಾನಿತ ಕೋಲಾರದ ನಾಯಕರಿಗೆ ಈ ಸಭೆಗೆ ಆಹ್ವಾನ ಕೊಡಲಾಗಿದೆ. ತಟಸ್ಥ ಅಭ್ಯರ್ಥಿ ಆಯ್ಕೆಯ ಬಗ್ಗೆ ಸಂಜೆ ತೀರ್ಮಾನ ಆಗುತ್ತೆ. ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಬಣ ಎನ್ನುವಂತಾಗಿದೆ ಕೋಲಾರದಲ್ಲಿ. ರಾಜೀನಾಮೆ ಕೊಡೋ ಹಂತದವರೆಗೂ ಕೂಡ ತೆರಳಿತ್ತು. ಈಗ ರಾಜೀನಾಮೆ ಬೆದರಿಕೆಯ ಬೆನ್ನಲ್ಲೇ ತಂತ್ರ ಬದಲಾಗಿದೆ. ರಾತ್ರಿ 8 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಹೊಸ ಅಭ್ಯರ್ಥಿಯ ಆಯ್ಕೆಯ ಬಗ್ಗೆ ಸಂಜೆ ತೀರ್ಮಾನ ಆಗಲಿದ್ದು, ಭಾರಿ ಕಗ್ಗಂಟಾಗಿದೆ ಕೋಲಾರ ಕಾಂಗ್ರೆಸ್ ಪಾಲಿಗೆ. ಎಲ್ಲ ಅಸಮಾಧಾನಿತ ನಾಯಕರನ್ನು ಕೂಡ ಈ ಸಭೆಗೆ ಆಹ್ವಾನಿಸಲಾಗಿದೆ. ಒಬ್ರು ಸಚಿವರು, ಇಬ್ರು ಶಾಸಕರು, ಇಬ್ರು ಪರಿಷತ್ ಸದಸ್ಯರು ರಾಜೀನಾಮೆ ಕೊಡೋದಕ್ಕೂ ಮುಂದಾದರು. ಯಾವಾಗ ಟಿಕೆಟ್ ಅನೌನ್ಸ್ ಆಗೋದನ್ನ ತಡೆ ಹಿಡಿಯಲಾಯಿತು, ಆಗ ರಾಜೀನಾಮೆ ಹೈಡ್ರಾಮಾ ಮುಕ್ತಾಯ ಆಯಿತು, ವಾಪಸ್ ತೆಗೆದುಕೊಂಡ್ರು ಆ ನಿರ್ಧಾರವನ್ನ. ಆದರೆ ಈಗಿರೋದು ಅಭ್ಯರ್ಥಿ ಆಯ್ಕೆಯ ಕಗ್ಗಂಟು. ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಅಷ್ಟು ಸುಲಭ ಇಲ್ಲ, ಕಗ್ಗಂಟಾಗಿದೆ. ಈ ಮಧ್ಯೆ ಕುಮಟಾದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಪಕ್ಷದಲ್ಲಿ ಶಿಸ್ತು ಮುಖ್ಯ, ಯಾರು ಶಿಸ್ತನ್ನ ಮುರಿಬಾರದು, ಏನೇ ಸಮಸ್ಯೆ ಇದ್ರೂ ನಾನು ಸಿಎಂ ಸೇರಿ ಸಮಸ್ಯೆಯನ್ನ ಬಗೆಹರಿಸ್ತೇವೆ, ಪಕ್ಷಕ್ಕೆ ಆತಂಕ ತರೋದನ್ನ ಯಾರು ಮಾಡಬಾರ್ದು ಅಂತ ಡಿಕೆಶಿ ನುಡಿದಿದ್ದಾರೆ.
ಗಾಬರಿ ಪಡಬೇಕಾದ್ದೇನಿಲ್ಲ. ಕಾಂಗ್ರೆಸ್ ಪಾರ್ಟಿಲಿ ಶಿಸ್ತು ಮುಖ್ಯ. ಯಾರು ಲಕ್ಷ್ಮಣ್ ರೇಖಾಲ್ಲಿ ಶಿಸ್ತನ್ನ ಯಾರು ಮುರಿಬಾರ್ದು. ಪಕ್ಷ ಇದ್ರೆ ನಾವೆಲ್ಲ, ಪಕ್ಷ ಇಲ್ಲ ಅಂದ್ರೆ ನಾವ್ಯಾರು ಅಲ್ಲ. ನಾನು ಅವ್ರಿಗೆ ಎಲ್ಲರಿಗೂ ಕೂಡ ತಿಳಿಸಿದ್ದೇನೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು ಇವತ್ತು ಹೋಗ್ತಾ ಇದ್ದೇನೆ, ನಾನು ಮುಖ್ಯಮಂತ್ರಿ ಇಬ್ರು ಅವ್ರು ಮೈಸೂರಿಗೆ ಹೋದ್ವಿ, ಬೆಂಗಳೂರಿಗೆ ಹೋಗ್ತೀವಿ, ಕೂತಿ ಏನೇ ಸಮಸ್ಯೆ ಇದ್ರು ನಾವು ಬಗೆಹರಿಸ್ತೀವಿ. ಆದರೆ ನಾವು ರಾಜ್ಯದ ಹಿತನ ನಾವು ನೋಡಬೇಕಾಗ್ತದೆ, ಪಕ್ಷದ ಹಿತನ ನಾವು ನೋಡಬೇಕಾಗ್ತದೆ. ಆದ್ರಿಂದ ಏನೋ ಒಂದು ಪ್ರಯತ್ನ ಮಾಡ್ತಾರೆ, ಪ್ರಯತ್ನ ಮಾಡೋದು, ಅವ್ರ ಬೇಡಿಕೆ ಇಡೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.